ಹಂಗೆ ಹೋಗಿ ತಂದೆ ಬಿಟ್ರು.
ನಂಗೇನ್ ಅನ್ಸ್ತೈತೆ ಗೊತ್ತಾ, ನಂಗೆ ಬಿಟ್ರು ಅರ್ಜೆಂಟ್ ಹೋಯ್ತೀನಿ ಪಟಾಕಿ ಹೊಡಿಯೋಕೆ ಅನ್ಸ್ತೈತೆ. ರೊಟೇಷನ್.
ಸೊ ಅದಕ್ಕೆ ನನ್ನ ಮಗನ ಕಿವಿ ಮುಚ್ಕೊಂಡು ನಾನು ಕಿವಿ ಮುಚ್ಕೊಬಿಟ್ಟಿದ್ದೀನಿ.
ಹಾಯ್ ಎಲ್ರಿಗೂ, welcome back to our YouTube channel. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹ್ಯಾಪಿ ಹ್ಯಾಪಿ ದೀಪಾವಳಿ.
ದೀಪಾವಳಿ ಅಂದ್ರೇ ಪಟಾಕಿ ಹೊಡೆಯೋದು. ಸೊ ನಾವು ಪಟಾಕಿ ಹೊಡಿಯೋಕೆ ಹೋಗ್ತಾ ಇದ್ದೀವಿ. ನಾವೊಂದು ರೀಲ್ ಕೂಡ ಮಾಡಿದ್ವಿ, ಎಲ್ಲರೂ ಪಟಾಕಿ ಹೊಡಿಯೋದನ್ನ ನಾವು ನೋಡಬೇಕು, ನಮ್ಮ ಪಟಾಕಿ ತರಲ್ವಾ ಅಂತ. ಹಂಗೆ ಹೋಗಿ ತಂದೆ ಬಿಟ್ರು.
ನಂಗೇನ್ ಅನ್ಸ್ತೈತೆ ಗೊತ್ತಾ, ನಂಗೆ ಬಿಟ್ರು ಅರ್ಜೆಂಟ್ ಹೋಯ್ತೀನಿ ಪಟಾಕಿ ಹೊಡಿಯೋಕೆ ಅನ್ಸ್ತೈತೆ, ನಿಂಗೆ ಬಿಡ್ತಾ ಇಲ್ಲ, Vlog ಮಾಡ್ಕೊಂಡ್ ಬರ್ತಿದ್ಯಾ.
ನಾವು ಯಾವ ಥರ ಪಟಾಕಿ ಹೊಡಿತೀವಿ ಅಂತ ಹಂಗೆ ನಾನು ಶೇರ್ ಮಾಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಹ್ಯಾಪಿ ದೀಪಾವಳಿ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಬೆಳಕು ಜಾಸ್ತಿ ಜಾಸ್ತಿ ಬರಲಿ ಅಂತ ದೇವ್ರನ್ನ ಕೇಳ್ಕೊಳೋಣ. ಬಾಯ್. ಕಮ್ ಬಾ, ಬೇಗ ಬಾ.
ಬಾಯ್ ಇಲ್ಲ
ಬಾ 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 ಬಾ.
ತಗೊಳ್ರಿ ನಮ್ದು
ಅಯ್ಯೋ ನೀನು ತಗೋಬೇಡ, ಬೇಡ ಬಿಡು, ಅದು ಫುಲ್ ಚೀಲ ಎತ್ಕೊಳ್ಳೋಣ. ಎತ್ಕೊಬತ್ತೀರ ಅದು ಅದೊಂದು ಕತೆ.
ಅದ ನಾನು ಎತ್ಕೋಬೇಕು, ನೀವು ಅದು ಎತ್ಕೋಬೇಕು. ಬಿಡಿ, ನಾನು ಎತ್ಕೊ. ಹ್ಞೂ
ಹ್ಞೂ ಬರ್ರಿ, ತಗೋಬತ್ತಾಳ.
ಎಲ್ಲ ಗಂಧಕಡ್ಡಿ ಎಲ್ಲ. ಹ್ಞೂ
ನಾವು ದೀಪಾವಳಿಗೆ ದೀಪಾವಳಿ ಮೊದಲನೇ ದಿನ ಮತ್ತು ದೀಪಾವಳಿ ಕೊನೆಯ ದಿನ ಆರತಿ ಮಾಡ್ತೀವಿ.
ಹಲೋ, ಹಾ
ಮನೆ ಹೆಣ್ಮಕ್ಳು ಗಂಡಸರಿಗೆ ಆರತಿ ಮಾಡ್ತೀವಿ ನಾವು, ಒಳ್ಳೆಯದಾಗಲಿ ಅಂತ.
ಏನಿಲ್ಲ, ಮಾಡ್ತೀವಿ
ಆರತಿ ಮಾಡಾದಮೇಲೆ ನಾವು ಯೂಶ್ವಲಿ ಪಟಾಕಿ ಹೊಡಿಯೋಕ್ಕೆ ಶುರು ಮಾಡೋದು. ನನ್ನ ಮಗನಿಗಿಲ್ಲಿ ಯಾವಾಗ ಪಟಾಕಿ ಹೊಡಿತೀವಿ ಅಂತ ಕಾಯ್ತಾ ಇದ್ದಾನೆ.
ಬಾ ನೀನು ಬಾ, ಹಂಗೆ ಬಾ, ನೀ ಮಾಡ್ತಾವಳು ಬಾ
ನೀನು ಕೂಚು ಮಾಡ ರಾಣಿ.
ಬನ್ನಿ ಬನ್ನಿ
ಬಾ ಬಾ ಮಗನೇ, ಇಲ್ಲಿ ಬಾ ಮಗನೇ
ಕಲ್ಕಿ ಕಮಾನ್ ಮಗನೆ, ಕಮಾನ್.
ಬಾ. ಅಯ್ಯೋ
ಪಟಾಕಿ ಯಾವಾಗ ಹೊಡಿತೀವಿ ನಾವು? ಹ್ಞೂ
ಸ್ವೀಟೇ ತಿನ್ಸ್ಲಿಲ್ಲ. ಕಲ್ಕಿ ಬಾ ಮಗನೇ, ಕಲ್ಕಿ ತಗೋ.
ಬಿಲ್ಲು
ಬನ್ನಿ. ನಿನಗೆ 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 ಇವಾಗ
ಹ್ಯಾಪಿ ದೀಪಾವಳಿ.
ಓ ಜಲ್ದಿ ಜಲ್ದಿ ಒಂದು ಸೂ ಕೂತವ್ ಜಲ್ದಿ ಮಾಡ್ರಿ ಜಲ್ದಿ.
ಹಾ ಕಮಾನ್, ತಿನ್ಸೋಣ ಫಸ್ಟು.
ಹಾಂ ತಿನ್ನಿಸ್ತಾನೆ ತಿನ್ನಿಸ್ತಾನೆ, ತಿನ್ಕೊಬಿಡೋಣ.
ಹ್ಮ್
ಏ ಹಂಗೆ ಯಾಕೋ
ಬಿಡೋಣ, ಅದು ಬೇಡ, ಹಂಗೆ ಮಾಡೋಣ, ಆರತಿ ಮಾಡೋಣ. ಕಲ್ಕಿ ಕಾಸು ಕಾಸು ರೊಟೇಷನ್. ಕಾಸು ನನ್ನ ಮಗ ನೋಡ್ರಪ್ಪ ಹೆಂಗ್ ಕೊಡ್ತಾನೆ. ಕೊಟ್ಬಿಡು ಮಗನೇ ನನಗೆ. ನಾನ ಇರೋ ನಿಮಿಷ ಮಾಡ್ಲಿ ಇರೋ. ಹ್ಮ್
ಎಸ್,
ನನ್ನ ಮಗನ್ ಒಳ್ಳೇದಾಗ್ಲಿ. ಹ್ಮ್ ಕೊಟ್ಬಿಡು.
ಸ್ವೀಟ್.
ಓ no rotation, only five hundred.
ಇವ್ ಇವಾಗ ಆರತಿ ಆಗಿದ ತಕ್ಷಣ ಡೈರೆಕ್ಟ್ ಪಟಾಕಿ.
Bye. ಹ್ಮ್ ನವ್ಯ ಬರ್ಲಿಲ್ವಾ?
ನಮ್ದೆಲ್ಲ ಸೌಂಡ್ಲೆಸ್. ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ.
ಹೊಡ್ಕೊಳ್ಳ ಇದು
ಹಾ ಮನೇಲಿ ಹ್ಯಾಪಿ
ಹೊಡಿಲ್ಲ.
ಹ್ಯಾಪಿ ದೀಪಾವಳಿ.
ಇವೆಲ್ಲ ಒಂದ್ ಕಡೆ
ಹಂಗಲ್ಲ ಹಂಗಲ್ಲ ಅಲ್ಲ, ಹ್ಯಾಪಿ ದೀಪಾವಳಿ. ಹಾಗೆ ಹಾಗೆ ಹಾಗೆ. ಯಮ್ಮ ಹೆಂಗ್ ಬಂತದು?
ಒಂದೇ ಸಲ ಬುಜ್ಜಂದ್ಬಿಡ್ತು. ಬಾಂಬ್ ಮಾಡ್ತಾರೆ ಎಕ್ಸ್ಪ್ಲೋಷನ್ ತರಲ್ಲ ಕೇಳು. ನೋಡಿ ಬಗ್ಗಿ ಎದ್ದು ಬಗ್ಗಿ ಎದ್ದೇನೆ ಪಾಟೆನ ಬಂದ್ಬಿಡ್ತು.
ನಾರ್ಮಲ್ ಟೈಮಲ್ಲಿ ಇವೆಲ್ಲ ಬಗ್ಗೆ ಎದೊಳಲ್ಲ, ಅದಕ್ಕೆ ಎದೊಳಿಸ್ತೈತೆ ಪಟಾಕಿ.
ನಾನು ಯೂಶ್ವಲಿ ಸೌಂಡ್ ಮಾಡೋ ಪಟಾಕಿಗಳು ಹೊಡೆಯಲ್ಲ. ಸೊ ಅದಕ್ಕೆ ನನ್ನ ಮಗನ ಕಿವಿ ಮುಚ್ಕೊಂಡು ನಾನು ಕಿವಿ ಮುಚ್ಕೊಬಿಟ್ಟಿದ್ದೀನಿ.
ಯಾಕೆ ಹಚ್ರಿ ಕೊಟ್ಟೆ.
ಕಲ್ಕಿಲಿ ದೂರ.
ಹ್ಮ್ ಬಾ ಮನಿ. ಹೌದು
ಇದು ಹೊಸ ಪಟಾಕಿ ವರ್ಷದ್ದು ಪಿಕಾಕ್ ಥೀಮಲ್ಲಿ ಮಾಡಿದ್ದಾರೆ. ಪಿಕಾಕ್ ಫೆದರ್ ಥರ ಹಡ್ಕೊಳ್ಳೋ ಥರ ಚೆನ್ನಾಗಿದೆ, ವರ್ತ್ ಅನಿಸ್ತು ಇದು. ನಿಮ್ಮಲ್ಲಿ ಎಷ್ಟು ಜನ ಈ ಥರ ಪಟಾಕಿ ಹೊಡೆದ್ರಿ ನನಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ ಹೇಳಿ.
ಅದು ಮುಗೀತಾ?
ನನ್ನ ಮಗನಿಗೆ ಕಿವಿ ಮುಚ್ಕೊಳ್ಳೋದೇ ಒಂದು ಆಟ ಆಗೋಯ್ತು. ಪಟಾಕಿ ಸೌಂಡ್ ಕೇಳಿಸ್ಕೊಳ್ಳೋದು, ಸೌಂಡ್ ಬಂದಿದ ತಕ್ಷಣ ಕ್ಲ್ಯಾಪ್ಸ್ ಹಾಕೋದು, ಇದೇ ಆಟ ಆಯಿತು.
ಏ ಹಚ್ಚು, ಹೆದರ್ಕೊಬೇಡ ಕಣೆ, ಏನ್ ತಮ್ಮನಲ್ಲ ಅಲ್ಲಿ ನೋಡು.
ಕಲ್ಕಿ ಬಾ ಇಲ್ಲಿ. ಕಾಲಲ್ಲಿ ಹಿಂಗಂದ್ರೆ ಕಲ್ಕಿ.
ಬಾ ಮಾನ್ಯ, ಹಿಡ್ಕೊ ಬಾ ಇದನ್ನ, ಬೇಗ ಬಾ. ತಗೋ ನವ್ಯ, ಬೇಗ ಬೇಗ ಬನ್ನಿ.
ಕಲ್ಕಿ ಕಲ್ಕಿ ಕಲ್ಕಿ.
ಹೆದ್ರಬೇಡ, ಮುಂದೆ ಬಾ.
ಅವನಾಗ ಯಾಕೆ
ಹೆದರ್ಕೋಬೇಡ, ಹೆದರ್ಕೋಬೇಡ. ಹಾ, ಅದು ಹಂಗೆ ಪಕ್ಕದಲ್ಲಿ ಹೋಗು. ಏನೂ ಆಗಲ್ಲ, ಕೈ ತಗೊಳ್ಬೇಕು. ಇರು ಇರು. ಹಾ, ಹೋಗು. ಕೊಡಿ, ನನ್ನ ಕೈ ಕೊಟ್ಬಿಡೋದು. ಕೊಡಿ ನನ್ನ ಕೈ. ಮಾನಿ ಬಾ. ಯಾಕೆ ಮಾಯಿ ಮಾನಿ ಹೆದರ್ತಾ ಇದೀಯಾ? ಬಾ, ನಾನಿಲ್ವಾ?
ಯಾಕಪ್ಪ ಕಲ್ಕಿ, ಯಾಕಪ್ಪ?
ಹ್ಞೂ
ಹಚ್ಚು, ಇದ್ ಕೊಡು ಹರ್ಷಿ, ಸರ ಕೊಡು. ಅದು ಹಾಂ ಹಾಂ.
ನಾವು ಇವನ ಖುಷಿಗೋಸ್ಕರನೇ ಪಟಾಕಿ ತಂದಿದ್ದು, ಹಾಗೆ ಎಂಜಾಯ್ ಮಾಡ್ದೆ ತುಂಬ. ಸರ ಪಟಾಕಿ ಹೊಡೆಯೋದು ಮೇಲಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೊ ಮೇಲೆ ಹೋದ್ವಿ. ತಾತ ಮೊಮ್ಮಗನ ಖುಷಿ ಅಂತೂ ಪಟಾಕಿ ಅಷ್ಟೇ ಸೌಂಡ್ ಮಾಡ್ತಾಯಿತ್ತು.
ಹಬ್ಬಕ್ಕೆ ನಮಗೇನು ಹಾಲಿಡೇ ಇರಲಿಲ್ಲ, ಸೊ ವರ್ಕ್ ಮಾಡಿಕೊಂಡೆ ಹಬ್ಬ ಮಾಡಿದ್ವಿ. ಸೊ ಸಿಂಪಲಾಗಿ ಒಂದು ಸ್ವಲ್ಪ ವಡೆ ಮಾಡಿಕೊಂಡು ಅನ್ನ ಬೇಳೆ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ವಿ. ಸೊ ನಮ್ಮದು ಸ್ವಲ್ಪ ಸಿಂಪಲ್ ಊಟ, ಜೋರು ಪಟಾಕಿನೇ ಆಯಿತು ಈ ಸಲ. ಆಲ್ಮೋಸ್ಟು ಪಟಾಕಿ worth rupees twenty five thousand ಏನೋ ಅನಿಸುತ್ತೆ. ಸೊ ಈ ವರ್ಷನೇ ಸ್ಪೆಷಲ್ ದೀಪಾವಳಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದು ಅಂತ ಹೇಳ್ತಾಯಿದ್ರು. ಹಾಗೆ ಮಾತಾಡ್ಕೊಂಡು ನಮ್ಮ ದೀಪಾವಳಿ ಹಬ್ಬ ಕೂಡ ಮುಗಿಸಿದ್ವಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much.